ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ನಾನು ಆರಾಮದೀನಿ. ತಿರುಪತಿಗೆ ಹೊಂಟಿದ್ವಿ ನಾವು ಫ್ಯಾಮ್ಲಿ. ತಿರುಪತಿದ ನೋಡ್ರಿ, ಬಸ್ ಒಳಗೆ ತಿರುಪತಿದ ಮೂರ್ತಿ ಇತ್ತು. ಅಂದ್ರೆ ನಮ್ಮದು ನಾವು ಇನ್ನು ಮತ್ತು ಬೇರೆ ಕಡೆ ಹಾಕ್ತಾರಂತೇಳಿ ಹೇಳತ್ತಾರ. ಅದ್ರ ಸಲುವಾಗಿ ಮತ್ತು ತಿರುಪತಿ ದರ್ಶನ ಮಾಡ್ಕೊಳಕಂಕ್ರು ಆಗೋದಿಲ್ಲ ಆ ಕಡೆ ಹೋಗಿಂದ. ಅದ್ರ ಸಲುವಾಗಿ ಇಲ್ಲೇ ಸಮೀಪ ಆಗತ್ತಂತೇಳಿ ತಿರುಪತಿ ದರ್ಶನ ಮಾಡ್ಕೊಳಕ್ಕೆ ಹೊಂಟಿದ್ದೀವಿ ರೀ. ತಿರುಪತಿ ಮುಟ್ಟಿದ್ದೀವಿ ರೀ ನಾವು. ಇದು ತಿರುಮಲ ಬಸ್ ಹತ್ತಿದ್ವಿ ನಾವು. ನೆಕ್ಸ್ಟ್ ತಿರುಮಲಕ್ಕೆ ಹೋಗ್ಬೇಕು ನಾವು. ತಿರುಪತಿ ನೆಕ್ಸ್ಟ್ ತಿರುಮಲ ಬಸ್ ಹತ್ತಿದ್ವಿ. ನಮ್ಮ ವೈಶು ನೋಡ್ರಿ ಹಾಯ್ ಮಾಡಾಕತ್ತಾಳ. ಮ್ಯಾಲೆ ಚಾಮುಂಡಿ ಬೆಟ್ಟ ನಾವು ಹೆಂಗೆ ಹೋಗ್ತೀವಿ ಅದಕ್ಕಿಂತ ದುಪ್ಪಟ್ಟು ಐತ್ರಿ ಇದು. ಮ್ಯಾಲೆ ಹಂಗೆ ತಿರುಗ್ತು ಬಸ್ ಹಂಗೆ ತಿರುಗ್ತಾ ಇರ್ತೈತಿ. ತಿರುಗುದು ನೋಡಿ ಒಮ್ಮೆ ಚಕ್ರ ಬಂದಂಗೆ ಆಗುತ್ತೆ. ಆ ಥರ ಸ್ವಲ್ಪ ಅಲ್ಲೆಲ್ಲ ಜಂಗಲ್ ಒಳಗೆ ಜಿಂಕೆ ಇವೆಲ್ಲ ಪ್ರಾಣಿಗಳು ಕಾಣ್ತಿದ್ವು. ಫುಲ್ಲು ಗುಡ್ಡ ರೀ ಅದು. ಗುಡ್ಡದೊಳಗನ ದೇವ್ರದ್ದು ನೆಲೆ. ಆದರೂ ಹುಡುಗರು ಏನೋ ಒಂಥರ ಖುಷಿ. ಅದನ್ನು ಮಮ್ಮಿ ನನಗೂ ಸೀಟ್ ಬಿಡಮ್ಮ, ನಾನು ಮೊದ್ಲು ಕಿಟಕಿ ಅಂತ ಕುಂದಿರ್ತೀನಿ ಅಂತಿದ್ರು. ಹಾಗಾಗಿ ಎಂಜಾಯ್ ಮಾಡಿದ್ವಿ. ಏನೋ ಒಂಥರ ನೋಡೋಕೆ ಏನೋ ಒಂಥರ ಖುಷಿ. ಮ್ಯಾಲಿಂದ ಕೆಳಗಡೆ ನೋಡ್ಬೇಕಂದ್ರೆ ನೋಡಿ ನಿಮಗೂ ಸ್ವಲ್ಪ ಸ್ವಲ್ಪ ಕಾಣ್ತೈತಿ. ಹಾಗಾಗಿ ಏನೋ ಒಂಥರ ಖುಷಿ ಅನ್ನಿಸ್ತು. ತಿರುಪತಿ ದರ್ಶನ ತೊಗೋಬೇಕನ್ನೋದು ಭಾಳ ಆಸೆ ಇತ್ತು ನಮಗೆ. ಅದ್ರ ಸಲುವಾಗಿ ಹೊಂಟಿದ್ವಿ. ತಿರುಪತಿಗೆ ಹೋಗ್ಬೇಕಂದ್ರೆ ಅಲ್ಲೇ ಇದು ಅದೃಷ್ಟ ಅಂತ್ರಿ ಅದು. ಅಂದ್ರೆ ನಮಗದು ದರ್ಶನ ಸಿಗ್ಬೇಕಂದ್ರೆ ಅದೃಷ್ಟ ಅಂತ. ಅದು ಪಾಳಿ ಹಚ್ಚಲಿ, ನಾವು ಟೋಕನ್ ಟಿಕೆಟ್ ತೊಗೊಂಡು ಹೋಗ್ಲಿ, ಒಟ್ಟು ನಮಗೆ ದರ್ಶನ ಸಿಗ್ಬೇಕಂದ್ರೆ ಅದೃಷ್ಟ ಅಂತ ಅಂತ ಇಲ್ಲಿ ಹೇಳ್ತಿದ್ರು. ಅದ್ರ ಸಲುವಾಗಿ ನಾವು ಒಂದು ಸರ್ತಿ ಟಿಕೆಟ್ ತೆಗೆಸಿದ್ವಿ ಆಲ್ರೆಡಿ, ಅದು ಕ್ಯಾನ್ಸಲ್ ಆಯಿತು. ನೆಕ್ಸ್ಟು ಅಂದ್ರೆ ಮುಡಿ ಕೊಡಾಕ ಲೈನ್ ಹಚ್ಚಿದ್ದೀವಿ ರೀ. ಬರೀ ಇನ್ನು ಪಾಳೆನ ಸ್ಟಾರ್ಟ್ ಆಕಾವ, ಇನ್ನು ಪಾಳೆ ಹಚ್ಕೊಂತ ಹೋಗೋದಿನ್ನು. ನನ್ನ ಮಗಂದು ಮುಡಿ ತೆಗ್ಯಾಕತ್ತಿದ್ದು ರೀ. ಏನೋ ನಾ ಕೇಳಿದ ಮಟ್ಟಿಗೆ ನಾವು ಇಲ್ಲಿ ಬೇಡ್ಕೊಂಡು ಮುಡಿ ಕೊಡ್ತೀವಲ್ಲ ಗೋವಿಂದ ಗೋವಿಂದ ಅಂತೇಳಿ, ನಾವೇನು ಬೇಡ್ಕೊತೀವೋ ಅದು ಆಕ್ಕೈತಿ ಅಂತ ಹೇಳ್ತಾರೆ. ನಾವು ಕೇಳಿದ್ದು ಅದ್ರ ಸಲುವಾಗಿ ನಿಜವಾಗ್ಲೂ ಆ ದೇವ್ರದ್ದು ಭಾಳ ಜನ ಹೆಂಗ್ರು ಜನ ಸಾಗರ ರೀ. ಒಟ್ಟು ಜಾಗ ಇರಲ್ಲ, ಏನಿರಲ್ಲ, ಅಷ್ಟು ಕ್ಯೂ ಇರ್ತೈತಿ. ಆದ್ರೂ ನಾವು ಹೋಗ್ಬೇಕನ್ನೋ ಆಸೆ ಸಲುವಾಗಿ ಹೋಗಿ ದರ್ಶನ ತೊಗೊಂಬರ್ಬೇಕನ್ನೋ ಆಸೆಗೆ ಬಂದೀವಿ ರೀ ನಾವು.
ಗೋವಿಂದ.
ನನ್ನ ಮಗ ಗೋವಿಂದ ಗೋವಿಂದ ಅನ್ಕೊಂತ ಅಂತಂದು.
ಗೋವಿಂದ. ಗೋವಿಂದ.
ಭಾಳ ಕ್ಯೂ ರೀ. ಅಂದ್ರೆ ನಾವು ಎಷ್ಟು ಇಲ್ಲಿ ಬೆಳಿಗ್ಗೆ 6 ಗಂಟೆಗೆ ಬಿಟ್ಟಿವಿ
ಗೋವಿಂದ. ಗೋವಿಂದ.
ಕಾಂಚೀಪುರಮಿಂದ ಡೈರೆಕ್ಟ್ ತಿರುಪತಿ ಬಸ್ ಹತ್ತಿದ್ವಿ ನಾವು. ತಿರುಪತಿಯಿಂದ ನೆಕ್ಸ್ಟ್ ತಿರುಮಲ ಬಸ್ ಹತ್ತಿದ್ವಿ. ತಿರುಮಲದಿಂದ ನಾವು ತಿರುಮಲಕ್ಕೆ 2:30 4 2:30ರಿಂದ ಅದು ಮುಡಿ ಅದು ಹಚ್ಚಿ ಇದು ಮಾಡೋದ್ರಾಗನ ಪಾಳೆ ಸ್ನಾನ ಮಾಡಿ ಮುಗಿಯಾಕತ್ತಿ ಎಷ್ಟೊತ್ತು ಇದ್ರಾಗನ ನಾವು ಪಾಳೆ ಹಚ್ಬೇಕಂತ ಒಳಗೆ ದೇವಸ್ಥಾನಕ್ಕೆ ಹೋಗಿ. ಅವ್ರು ಪಾಳೆ ಹಚ್ಚೋದ್ರಾಗನ ನಮಗೆ ಎಷ್ಟು 3 ಗಂಟೆ ಹಿಂಗೆ ಆಗೈತೆ ರೀ. ಹಂಗೆ ಎಲ್ಲ ಪಾಳೆ ಮುಗಿಸಿ ಮನಸ್ಸೆಲ್ಲ ಮಾಡ್ಕೊಂಡು ಎಲ್ಲ ನೋಡಕ್ಕೆ ಭಾಳ ಜನ ಭಾಳ ಭಕ್ತರು ಎಲ್ಲರೂ ಒಂದು ನಿಮಿಷ ನಿಂತ್ರೆ ಭಗವಂತನ ದರ್ಶನ ಮಾಡ್ಕೊಂಡ್ರು. ಆದರೂ ಒಂದು ಮಕ್ಕಳು ಪೂರ್ತಿ ಅವ್ರ ಮಕ್ಕಳು ತಂದು ಏನು ಅನ್ನಲಿಲ್ಲ. ಭಾರಿ ಹಂಗಾಗಿ ಮತ್ತು ದೇವ್ರ ಮತ್ತು ನೋಡ್ಬೇಕನ್ನೋದು ಭಾಳ ಆಸೆ ಇತ್ತು. ಎಷ್ಟು ಜನ ಇರ್ತಾರೆ ರೀ, ಆದರೂ ಕ್ಯೂ ಹಚ್ಚಿ ಆದರೂ ಬಂದ್ವಿ ನಾವು. ಪಾಳೆ ಹಚ್ಚಿ ಸ್ವಲ್ಪ ವೇಟ್ ಮಾಡಂದರು, ನಮಗೆಲ್ಲ ಹಾಲು ಕೊಟ್ಟಿದ್ರು, ಹಂಗಾಗಿ ವೇಟ್ ಮಾಡಿದ್ವಿ. ಅಂದ್ರೆ ಫೋನ್ ಅಲ್ಲೇ ಇಸ್ಕೊಂಡ್ರು ಬಿಟ್ರಿ ಅವರು ಮಿಡಲ್. ಫೋನ್ ಇಸ್ಕೊಂಡು ಕೂಡಲೇ ನೆಕ್ಸ್ಟ್ ದರ್ಶನ ತೊಗೊಂಡು ಹೊರಗೆ ಬಂದಿಂದ ಈ ವಿಡಿಯೋ ಮಾಡಿದ್ದು ನಾನು. ಫೋನು ಅಲಾವಿಲ್ಲ ಅಂತಂತಾರೆ ಒಳಗೆ ಅಲ್ಲಿ, ಹಂಗಾಗಿ ಫೋನ್ ಇಸ್ಕೊಂಡ್ಬಿಟ್ರು. ತಿರುಪತಿ ನೋಡೋಕೆ ಭಾರಿ ಐತ್ರಿ, ಏನೋ ಒಂಥರ ಖುಷಿ ಆಕೈತಿ ದೇವ್ರ ಸನ್ನಿಧಿ ಒಳಗೆ ಹೋಗೋಣ, ಏನೋ ಒಂಥರ ನಮಗೂ ಖುಷಿ ಆಯಿತು. ನಮಗೆ ಹೇಳಿದ ಮಟ್ಟಿಗೆ ನಾವು ಆಲ್ರೆಡಿ ಒಂದು ಸರ್ತಿ ನಾವು ಟಿಕೆಟ್ ತೆಗ್ಸಿದ್ದೀವಿ ರೀ, ಆದ್ರೆ ಹೋಗ್ಲಾರ್ದಂಗೆ ಕಾರಣ ಆಯಿತು, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ನಮಗೆ ಇಲ್ಲಿ ಜನ ಏನಂದರು, ಇಲ್ಲ ದೇವರು ಕರೆಸ್ಬೇಕಂದ್ರೆ ತಾನೇ ಕರೆಸ್ತೈತಿ, ಬ್ಯಾಡ ಅಂದ್ರೆ ಬಿಡಿಸ್ತೈತಿ ಅಂದ್ರೆ. ಹಾಗಾಗಿ ಏನಪ್ಪ ಒಟ್ಟು ಹೋಗ್ಬೇಕು ಅನ್ನೋದೊಂದು ಭಾಳ ಆಸೆ ಐತಿ, ಹಿಂಗೆ ಯಾಕಂತೇಳಿ. ಮತ್ತು ಟಿಕೆಟ್ ಅಂಕೂ 3 ಮಂತ್ ಟಿಕೆಟ್ ಇರಲಿಲ್ಲ, ಆದರೂ ಪಾಳೆ ಆದರೂ ಹಚ್ಚಿ ಕ್ಯೂ ಆದರೂ ಹಚ್ಚಿ ಹೋಗ್ಬೇಕು ಅನ್ನೋದು ಭಾಳ ಆಸೆ ಇತ್ತು. ಹೋದಿವಿ ರೀ, ದರ್ಶನ ತೊಗೊಂಡು ಹೊರಗೆ ಬಂದೀವಿ ರೀ. ಇಲ್ಲೆಲ್ಲ ನೆಕ್ಸ್ಟ್ ಏಕಾದಶಿ ಇತ್ತಲ್ಲ ನಾಳೆಲ್ಲ ಹೂವಿಂದೆಲ್ಲ ಇದನ್ನು ಮಾಡಿದ್ರಿ, ಎಷ್ಟು ಚೆನ್ನಾಗಿ ಹೂವಿಂದೆಲ್ಲ ಡೆಕೋರೇಷನ್ ಮಾಡಿದರು. ನಮ್ಮ ಮನೆಯವರು ಬಂದೀವಿ, ಹೋಗೋದು ರೂಟ್ ಗೊತ್ತಿರಲಿಲ್ಲ ನಮಗೆ, ಅಂದ್ರೆ ಇದೇ ಫಸ್ಟ್ ಅಲ್ಲ ನಾವು, ಹಾಗಾಗಿ ಮತ್ತು ಅವರಲ್ಲೇ ಸ್ವಾಮಿಯರಿದ್ರು, ಹಂಗಾಗಿ ಕೇಳಿದ್ವಿ ಆಚಾರ್ನವ್ರನ್ನ. ದರ್ಶನ ತೊಗೊಂಡು ಹೊಂಟಿದ್ದೀವಿ ರೀ ನಾವು. ಅದ್ರದ್ದು ಏನೋ ಒಂಥರ ಖುಷಿ ಅನ್ನಿಸ್ತು. ಇಷ್ಟೆಲ್ಲ ಪಾಳೆ ಹಚ್ಚಿದ್ರು ದೇವ್ರ ಹತ್ರ ನಾವು, ಆದ್ರೆ ಒಂದು ನಿಮಿಷ ಆದರೂ ನಿಂದ್ರಾಕೆ ಬಿಡಲ್ಲ ರೀ, ಹೋಗಿ ಹೋಗಿ ಅಂದ್ಬಿಡ್ತಾರೆ. ಅದು ಒಂದು ಯಾಕೋ ಬೇಜಾರಾಯ್ತು. ಆದರೂ ತಿರುಪತಿ ದೇವ್ರು ಎಲ್ಲಾದ್ರೂ ನಮ್ಮ ಭಕ್ತರಂಕ್ರೂ ನೋಡತಾನ, ನಮ್ಮ ಕಷ್ಟಗಳೆಲ್ಲ ಗೊತ್ತಾಗತೈತಿ ಅವ್ರ ದೇವರಿಗೆ. ಅದ್ರ ಸಲುವಾಗಿ ನಾವು ಎಲ್ಲಿದ್ದರೂ ಏನು.
ವೈಶು ಅವ್ರ ಅಪ್ಪಾಜಿಗೆ ಸೀಟ್ ಇಟ್ಕೊಂಡಿದ್ರಿ. ಅವ್ರ ಅಪ್ಪಾಜಿ ಅಂದ್ರೆ ಅಷ್ಟು ಇಷ್ಟ ಆಕಿಗೆ.
ಗಾಡಿ ಇದ್ರೆ ಕರಿ ವೈಶುಮ.
ಪಾಪ ಮಕ್ಕಳು ಥಂಡಿ ಭಾಳ ಐತ್ರಿ, ಆದ್ರೂ ಹೆಂಗೆ ಒಟ್ಟು ಮಲ್ಕೊಂಡು ಪಾಳೆ ಹಚ್ಚಿ ಅಲ್ಲಿ ಏನು ಸೌಕರ್ಯ ಅಂದ್ರೆ ಎಲ್ಲ ಸೌಕರ್ಯ ಐತ್ರಿ ಅಲ್ಲಿ.
ನೋಡಲ್ಲಿ ಕೈ ಹಿಡ್ದಾಗ ಚೀಟಿಗೆ ನಿನಗ.
ಎಲ್ಲ ಪ್ರಸಾದ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ನೋಡ್ರಿ, ಅವ್ರ ಅಪ್ಪಾಜಿಗೆ ಹೆಂಗೆ ಕುಂದ್ರು ಅಂತ ಹೇಳ್ತಾಳ್ರಿ. ಒಟ್ಟು ಅಪ್ಪನ ಮಗಳು ರೀ ಆಕಿ, ಒಟ್ಟು ಅಪ್ಪ ಬೇಕು ಆಕಿಗೆ. ನಾವು ಇದನ್ನು ತೊಗೊಂಡೀವ್ರಿ. ಇದು ಏನು ಹೆಸರಂತೂ ನನಗೂ ಗೊತ್ತಿಲ್ಲ. ತಮಿಳ್ನಾಡೊಳಗೆ ಇರ್ತೈತಿ, ಈ ಥರ ಮಾರ್ತಾರೆ. 20 ರೂಪಾಯಿ ಅಂದ್ರೆ ಕುದಿಸಿದ್ರು ಅದನ್ನು. ಆದ್ರೆ ಕುದಿಸಿ ತಿನ್ಬೇಕಂತ ನನಗೂ ಗೊತ್ತಿರಲಿಲ್ಲ. ಮುಂಚೆ ಏನು ಮಾಡಿಬಿಟ್ಟಿದ್ವಿ, ನಮ್ಮ ಮನೆಯವ್ರ ಹತ್ರ ಮಾರ್ಕೆಟ್ನಾಗ ತರಿಸಿದ್ದೆ ನಾನು, ತೊಗೊಂಡು ಬಂದಿದ್ದೆ. ಆದ್ರೆ ಅದನ್ನು ಕುದಿಸಿರ್ಲೇ ಇಲ್ಲ, ಹಂಗೆ ತಿನ್ನಕ್ಕೆ ಹೋದ್ರೆ ಇಸ ಅನ್ನಿಸ್ತು ರೀ ಅದು. ಈಗ ಅಲ್ಲಿ ಕುದಿಸಿದ್ದ ಮಾರಾಕತ್ತಿದ್ರು, ನಾವು ತೊಗೊಂಡ್ವಿ. ಉಪ್ಪು ಹಾಕಿ ಕುದಿಸ್ಬೇಕ್ರಿ ಇವನ್ನ. ಅದ್ರ ಹೆಸ್ರು ನನಗೂ ಗೊತ್ತಿಲ್ಲ. ಭಾರಿ ಚೆನ್ನಾಗಿ ಟೈಮ್ ಪಾಸ್ ಆಕೈತ್ರಿ ಅದು. ಒಂಥರ ಏನೋ ಹೆಲ್ದಿನೂ ಐತದ, ಭಾಳ ಚಲೋ ಐತದ. ಏನನ್ನೋ ಗೊತ್ತಿಲ್ಲ, ರುಚಿ ಅನಿಸ್ತೈತಿ ಏನೋ ಒಂಥರ. ಕಬ್ಬು ಸ್ವೀಟ್ ಹೆಂಗೆ ಅನಿಸ್ತೈತಿ, ಇದೊಂಥರ ಗೆಣಸು ಥರ ಒಂಥರ ಸ್ವಲ್ಪ ರಫ್ ಇರ್ತೈತಿ, ಚಲೋ ಇರ್ತೈತೆ ರೀ ಇದು. ನನ್ನ ಮಗಗೆ ಸುಲಿದು ಕೊಡಾಕತ್ತಿದ್ನಿ ನಾನು, ನಮ್ಮ ಮನೆಯವ್ರು ಒಂದೆರಡು ಕೊಟ್ಟೆ ಅವ್ರಿಗೂ, ನಾವು ಸುಲ್ಕೊಂಡು ತಿನ್ನಾಕತ್ತಿದ್ವಿ. ಏನೋ ಒಂಥರ ಹೆಲ್ದಿ ಅಂತ ಹೇಳ್ತಾರೆ ಇಲ್ಲಿ, ಹೆಸ್ರು ಗೊತ್ತಿಲ್ಲ ನಮಗೂ. ಆದ್ರೆ ಇಲ್ಲಿ ಅದನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಅಂತೂ ಇಂತೂ ಕಲ್ಪಾಕ ಮುಟ್ಟಿದ್ದೀವಿ ನಾವು.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು. ಉಳ್ಳಾಯ ನಿನ್ನ ನಿಲತಡಗೆ ಬಿದಡುಂದ ಮಾಯ ಸನ್ನಿಧಿಗೆ ಕಾಪು. ಗೊತ್ತಿಜ್ಜಿ ಶಿವನೇ ಭಕ್ತಿದಾರಿಯು.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘ ಶ್ಯಾಮ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರೀಕಾಕ್ಷ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ.
ಲಾಸ್ಟ್ ಫುಲ್ ಎಲ್ಲ ವಿಡಿಯೋ ಮಾಡಿದೆ, ಹಾಗಾಗಿ ಬಿಟ್ಟೆ ನಾನು. ನೀವು ಹೋಗ್ಬರ್ರಿ, ಯಾರು ತಿರುಪತಿಗೆ ಹೋಗಿಲ್ಲ ಹೋಗ್ಬರ್ರಿ, ಮಸ್ತ್ ಐತಿ ದೇವ್ರ ಸನ್ನಿಧಿ ಒಳಗೆ. ಭಾಳ ಏನೋ ಒಂಥರ ಖುಷಿ ಆಕೈತಿ. ಮತ್ತು ಅಲ್ಲೇನು ನಮಗೇನು ಕೊರತೆ ಇರಲ್ಲ, ಎಲ್ಲ ಅಲ್ಲೇ ಊಟ ಪ್ರಸಾದ ಎಲ್ಲ ಇರ್ತೈತಿ. Okay, bye friends.